ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ ಮೂರನೆಯ ಶ್ಲೋಕವನ್ನು ಈಗ ಗಮನಿಸಬೇಕಾಗಿದೆ. ಅವಿದ್ಯಾನಾಮಂತಸ್ತಿಮಿರಮಿಹಿರದ್ವೀಪನಗರೀ ಜಡಾನಾಂ ಚೈತನ್ಯಸ್ತಬಕಮಕರಂದ ಸ್ರುತಿಝರಿ ದರಿದ್ರಾಣಾಂ ಚಿಂತಾಮಣಿಗುಣನಿಕಾ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪು ವರಾಹಸ್ಯ ಭವತಿ. ಆತ್ಮೀಯರೇ, ಈ ಶ್ಲೋಕ ಅರ್ಥವು ಹಿಂದಿನ ಶ್ಲೋಕದ ಅಮ್ಮನ ಪಾದಧೂಳಿಯ ವಿಚಾರದೊಂದಿಗೆ ಮುಂದುವರಿಯುತ್ತೆ. ಅಮ್ಮ, ನಿನ್ನ ಪಾದಧೂಳಿನ ಕಣವು ಅಜ್ಞಾನಿಗಳ ಅಂತಃಕರಣದಲ್ಲಿರುವ ಅಂಧಕಾರ ಅನ್ನುವಂಥ ಅವಿದ್ಯೆಗೆ ಅನೇಕ ಸೂರ್ಯರನ್ನ ಸೃಜಿಸುವಂಥ ದ್ವೀಪದಂತೆ ಇದೆಯಮ್ಮ. ನಿನ್ನ ಆ ಪಾದಧೂಳಿಯು ಜಡರಿಗೆ, ಮಂದಮತಿಗಳಿಗೆ ಚೈತನ್ಯವೆಂಬ ಕುಸುಮಗುಚ್ಛದಿಂದ ಸುರಿಯುತ್ತಿರುವ ಮಕರಂದದ ಪ್ರವಾಹವಂತಿದೆಯಮ್ಮ. ಮತ್ತೆ ಆ ನಿನ್ನ ಪಾದಧೂಳಿಯೇ ದರಿದ್ರರ ಪಾಲಿಗೆ ಬಯಸಿದ್ದನ್ನು ಕೊಡುವಂತಹ ಚಿಂತಾಮಣಿಗಳ ರಾಶಿಯಂತಿದೆಯಮ್ಮ. ಇನ್ನು ಕೊನೆಯದಾಗಿ ಒಂದು ಮಹಾಪ್ರಯೋಜನವನ್ನು ಹೇಳ್ತಾ ಇದ್ದಾರೆ. ಯಾರೆಲ್ಲ ಸಂಸಾರ ಸಾಗರದ ಬಂಧನದಲ್ಲಿ ಮುಳುಗಿ ಹೋಗಿದ್ದಾರೋ ಅವರಿಗೆ ನೀರಿನಲ್ಲಿ ಮುಳುಗಿದ್ದ ಆ ಜಗತ್ತನ್ನ ತನ್ನ ಕೋರೆದಾಡೆಯ ಮೇಲಿಟ್ಟುಕೊಂಡು ಉದ್ಧರಿಸಿದನಲ್ಲ ಆ ಮುರರಿಪು ಯಜ್ಞವರಾಹಸ್ವಾಮಿ, ಆತನ ಕೋರೆದಾಡೆಯಂತೆ ನೀನಿದ್ದೀಯೇ. ಅಂದರೆ ಈ ಸಂಸಾರ ಸಾಗರದ ಭವಬಂಧನದಲ್ಲಿ ಒದ್ದಾಡುತ್ತಿರುವಂಥ ನಮ್ಮನ್ನು ಉದ್ಧರಿಸಲಿಕ್ಕೆ ನೀನು ಕೋರೆದಾಡೆಯಂತೆ ಇದ್ದೀಯೇ, ವರಾಹಸ್ವಾಮಿಯಂತೆ ನಮ್ಮನ್ನು ಉದ್ಧರಿಸುವಂಥವಳಾಗಿದ್ದೀಯೇ. ಅಂದರೆ ಇದೆಲ್ಲ ಜಗನ್ಮಾತೆಯ ಪಾದ ಧೂಳಿನ ಕಣದಿಂದ ಆಗಬಹುದಾದಂಥ ಅನುಗ್ರಹಗಳು. ಯಾರೆಲ್ಲ ತ್ರಿಕರಣ ಶುದ್ಧರಾಗಿ ಅಮ್ಮನನ್ನು ಆಶ್ರಯಿಸ್ತಾರೋ ಅವರಿಗೆ ಈ ಎಲ್ಲ ಪ್ರಯೋಜನಗಳು ಲಭ್ಯವಾಗುತ್ತೆ ಅನ್ನುವುದನ್ನು ಲೊಲ್ಲ ಲಕ್ಷ್ಮೀಧರರು ಈ ಚಿಂತನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನು ಹೊರತಾಗಿ ಇನ್ನೂ ಅನೇಕ ಚಿಂತನೆಗಳು ಈ ಶ್ಲೋಕಕ್ಕಿದೆ. ಈ ನಾಲ್ಕು ಶ್ಲೋಕಪಾದದಲ್ಲಿ ಗುರುಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ನಾಲ್ಕು ಪುರುಷಾರ್ಥಗಳನ್ನು ರಹಸ್ಯವಾಗಿಟ್ಟಿದ್ದಾರೆ. ಸಾಮಾನ್ಯವಾಗಿ ಜನಗಳು ಬಯಸುವಂಥದ್ದು ಮಧ್ಯದಲ್ಲಿರುವ ಅರ್ಥಕಾಮಗಳನ್ನು, ಧರ್ಮವನ್ನೂ ಬಯಸುವುದಿಲ್ಲ, ಕೊನೆಯದಾದ ಮೋಕ್ಷವನ್ನೂ ಬಯಸುವುದಿಲ್ಲ. ಆದರೆ ಜಗನ್ಮಾತೆಯನ್ನ ಪ್ರಾರ್ಥನೆ ಮಾಡಿದರೆ, ಆಶ್ರಯಿಸಿದರೆ ಅವಳು ಈ ನಾಲ್ಕನ್ನೂ ಕೊಡುತ್ತಿದ್ದಾಳೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ಶ್ಲೋಕ ಆರಂಭವಾಗುವಂಥದ್ದು ಅವಿದ್ಯಾನಾಮಂತಸ್ತಿಮಿರಮಿಹಿರದ್ವೀಪನಗರೀ ಅಂತ.
ಅವಿದ್ಯಾನಾಮಂತಸ್ತಿಮಿರ, ಅವಿದ್ಯಾ ಅನ್ನುವಂಥ ಗಾಢಾಂಧಕಾರ ನಮ್ಮಲ್ಲಿ ಇದೆ. ಮೊದಲು ಅವಿದ್ಯೆ ಅಂದರೆ ಏನು ಅಂತ ತಿಳಿಯಬೇಕಲ್ಲ. ಅವಿದ್ಯೆ ಅಂದರೆ ಪರತತ್ವಜ್ಞಾನ ಶೂನ್ಯವಾಗಿರುವುದನ್ನೇ ಅವಿದ್ಯೆ ಅಂತ. ಏನು ಪರತತ್ವ ಅಂದರೆ? ಅಂದರೆ ಈ ಸರ್ವ ಜಗತ್ತಿಗೂ ಯಾವುದು ಕಾರಣವಾಗಿದೆಯೋ, ಆಧಾರವಾಗಿದೆಯೋ, ಯಾವುದರಿಂದ ಸೃಷ್ಟಿ ಸ್ಥಿತಿ ಲಯಾದಿ ಕಾರ್ಯಗಳು ನಡೆಯುತ್ತಿಹುದೋ ಅಂತಹ ಸರ್ವವ್ಯಾಪ್ತವಾದ ಸರ್ವಶಕ್ತವಾದಂತಹ ಪರಬ್ರಹ್ಮ ತತ್ವವನ್ನು ತಿಳಿಯದೇ ಬದುಕುವಂಥದ್ದನ್ನು ಅವಿದ್ಯೆ, ಅಜ್ಞಾನ ಅಂತ ಹೇಳುತ್ತಿರುವಂಥದ್ದು. ನೋಡಿ, ಹೊರಗಿನ ಕತ್ತಲೆಯನ್ನು ಹೋಗಲಾಡಿಸಲಿಕ್ಕೆ ಒಬ್ಬ ಸೂರ್ಯ ಸಾಕು, ಕತ್ತಲು ದೂರವಾಗುತ್ತೆ. ಆದರೆ ನಮ್ಮ ಅಂತಃಕರಣದಲ್ಲಿರುವಂಥ ಈ ಅವಿದ್ಯೆ ಅನ್ನುವಂಥ ಗಾಢಾಂಧಕಾರವನ್ನು ಹೋಗಲಾಡಿಸಲಿಕ್ಕೆ ಒಬ್ಬ ಸೂರ್ಯನ ಬೆಳಕು ಸಾಕಾಗೋದಿಲ್ಲ. ಇಂತಹ ಅವಿದ್ಯೆಯು ನಮ್ಮಲ್ಲಿ ಇಲ್ಲವಾಗಬೇಕಾದರೆ ಜನ್ಮಾಂತರಗಳ ಭಯಂಕರವಾದಂಥ ಆ ಪಾಪ ರಾಶಿಯು, ಅವಿದ್ಯೆಯ ಅಜ್ಞಾನವು, ಗಾಢಾಂಧಕಾರವು ನಮ್ಮಲ್ಲಿ ಬಲವಾಗಿ ಕೂತು ಬಿಟ್ಟಿದೆ. ಅದು ಹೋಗಬೇಕಾದರೆ ವಿದ್ಯಾಸ್ವರೂಪಳಾದ ಅಮ್ಮನನ್ನೇ ಆಶ್ರಯಿಸಬೇಕು. ಯಾಕೆ ಅಂತಂದರೆ ಅವಿದ್ಯಾನಾಮಂತಸ್ತಿಮಿರ ಮಿಹಿರ ದ್ವೀಪನಗರಿ, ಅಮ್ಮ ಮಿಹಿರ ದ್ವೀಪನಗರಿ ಅಂತ ಹೇಳಿದ್ದಾರೆ. ಮಿಹಿರ ಅಂತಂದರೆ ಸೂರ್ಯ, ದ್ವೀಪನಗರಿ ಅಂದರೆ ಅನೇಕ ಸೂರ್ಯರನ್ನ ಸೃಜಿಸುವಂಥ ಶಕ್ತಳು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬಾಹ್ಯಾಕಾಶದಲ್ಲಿ, ಅಂತರಿಕ್ಷದಲ್ಲಿ ನಾವು ಅನೇಕ ಸೂರ್ಯರನ್ನು ನೋಡ್ತೇವೆ. ಲೆಕ್ಕವಿಲ್ಲದಷ್ಟು ಜ್ಯೋತಿರ್ಮಂಡಲಗಳು ಈ ಬಾಹ್ಯಾಕಾಶದಲ್ಲಿ ಇದೆ. ಈ ಎಲ್ಲ ಜ್ಯೋತಿರ್ಮಂಡಲಗಳಿಗೆ ಆಧಾರ ಯಾವುದು? ಯಾವುದರಿಂದ ಈ ಜ್ಯೋತಿರ್ಮಂಡಲ ಹೀಗೆ ಬೆಳಗುತ್ತಾ ಇದೆ ಅಂತಂದರೆ ಜ್ಯೋತಿಷಾಮಪಿ ಯಜ್ಜ್ಯೋತಿಹಿ, ಎಲ್ಲ ಜ್ಯೋತಿಗಳಿಗೂ ಮೂಲಳಾಗಿರಬಹುದಾದ ಆ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆಯ ಕಾರಣದಿಂದಲೇ ಇದೆಲ್ಲ ಬೆಳಗುತ್ತಿದೆ. ಉದ್ಯದ್ಭಾನು ಸಹಸ್ರಾಭ, ಸಾವಿರ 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 ಸಂಖ್ಯೆಯಲ್ಲಿರಬಹುದಾದ ಜ್ಯೋತಿರ್ಮಂಡಲಗಳನ್ನೆಲ್ಲ ತಾನು ತನ್ನ ಸ್ವಶಕ್ತಿಯಿಂದ ಬೆಳಗುತ್ತಿದ್ದಾಳೆ. ಅವಳನ್ನ ಬೆಳಗಲಿಕ್ಕೆ ಇನ್ಯಾವುದೂ ಬೇಕಾಗಿಲ್ಲ, ಅವಳು ಸ್ವಯಂ ಪ್ರಕಾಶಳು. ಅದಕ್ಕಾಗಿ ಉಪನಿಷತ್ಕಾರರು ಹೇಳ್ತಾರೆ, ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ ನೇಮಾ ವಿದ್ಯತೋ ಭಾಂತಿ ಕುತೋ ಯಮಗ್ನಿಃ ತಮೇವ ಭಾಂತಮನುಭಾತಿ ಸರ್ವಂ ತಸ್ಯಂ ಭಾಸಾ ಸರ್ವಮಿದಂ ವಿಭಾತಿ ಅಂತ ಶ್ವೇತಾಶ್ವತರ ಉಪನಿಷತ್ತು ಹೇಳುತ್ತೆ.
ಆ ಪರಂಜ್ಯೋತಿಯಿಂದ ಉಳಿದ ಎಲ್ಲ ಜ್ಯೋತಿರ್ಮಂಡಲಗಳು, ಸೂರ್ಯಮಂಡಲಗಳು ಬೆಳಗುತ್ತಿದೆ. ಇಂತಹ ಪರಂಜ್ಯೋತಿಯು ನಮ್ಮ ಅಂತಃಕರಣದಲ್ಲೇನಾದರೂ ಉದಯವಾದರೆ ಎಷ್ಟೆಷ್ಟೋ ಜನ್ಮಗಳಲ್ಲಿ ಮಾಡಿದ ಪಾಪದ ಫಲವಾಗಿ ಇರಬಹುದಾದ ಈ ಅಜ್ಞಾನ, ಅವಿದ್ಯೆ, ಗಾಢಾಂಧಕಾರ ಕ್ಷಣ ಮಾತ್ರದಲ್ಲಿ ದೂರವಾಗಿಬಿಡುತ್ತೆ. ದೂರವಾಗಿ ಏನಾಗುತ್ತೆ? ಜ್ಞಾನದ ದೀಪ ಬೆಳಗುವಂತಾಗತ್ತೆ ಅಂತ. ಒಟ್ಟಾರೆ ಹೇಳುವುದಾದರೆ, ಹೊರಗಿನ ಕತ್ತಲೆಯನ್ನು ಹೋಗಲಾಡಿಸಲು ಒಬ್ಬ ಸೂರ್ಯನಿದ್ದರೆ ಸಾಕು. ಆದರೆ ನಮ್ಮ ಅಂತಃಕರಣದಲ್ಲಿರಬಹುದಾದಂತಹ ಜನ್ಮಾಂತರಗಳ ಪಾಪ ಮಾಲಿನ್ಯದ ಫಲವಾದ ಅವಿದ್ಯೆ, ಅಜ್ಞಾನ, ಗಾಢಾಂಧಕಾರವನ್ನು ಹೋಗಲಾಡಿಸಲಿಕ್ಕೆ ಅನೇಕ ಸೂರ್ಯರನ್ನು ಉತ್ಪತ್ತಿ ಮಾಡುವಂಥ ದ್ವೀಪದಂತಿರುವ ಜ್ಞಾನಸ್ವರೂಪಿಣಿ ಜಗನ್ಮಾತೆ, ಅವಳಿಂದ ಮಾತ್ರ ಸಾಧ್ಯವಾಗತ್ತೆ ನಮ್ಮಲ್ಲಿರುವ ಅಜ್ಞಾನವನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಎರಡನೆಯ ಸಾಲಿನಲ್ಲಿ ಜಡಾನಾಂ ಚೈತನ್ಯ ಸ್ತಬಕ ಮಕರಂದ ಶ್ರುತಿಝರಿ. ಮೊದಲ ಸಾಲಿನಲ್ಲಿ ಅಜ್ಞಾನವನ್ನ ಅಂಧಕಾರಕ್ಕೆ ಹೋಲಿಸಿ ಜ್ಞಾನವನ್ನ ಜ್ಯೋತಿಗೆ ಹೋಲಿಸಿದ್ದಾರೆ. ಆ ಜ್ಞಾನ ಜ್ಯೋತಿ ಸ್ವರೂಪಳು ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಈ ಎರಡನೆಯ ಸಾಲಿನಲ್ಲಿ ಜಡತ್ವಕ್ಕೆ ವಿರುದ್ಧವಾದ ಚೈತನ್ಯಕ್ಕೆ ಅಮ್ಮನನ್ನು ಹೋಲಿಸಿದ್ದಾರೆ. ಜಡತ್ವ ಅಂದ್ರೇನು ಅಂತಂದ್ರೆ ಸ್ಪಂದನೆ ಇಲ್ಲದೆ ಇರುವಂಥದ್ದು, ಚುರುಕುತನ ಇಲ್ಲದಿರುವುದು, ಮಂದಮತಿಯಾಗಿರುವಂಥದ್ದು, ಅಚೇತನಂತೆ ಇರುವಂಥದ್ದು, ಮೂರ್ಖತನ, ಚಟುವಟಿಕೆ ಇಲ್ಲದ್ದು, ಇದೆಲ್ಲ ಜಡತ್ವದ ಲಕ್ಷಣಗಳು ಅಂತ. ಹೀಗೆ ನಾವು ಅನೇಕ ಜನ್ಮಗಳಿಂದ ಜಡತ್ವದಲ್ಲಿದ್ದು ಅಮ್ಮನನ್ನ ತಿಳಿಯದೇ ಹೋದ್ವಿ. ಕೊನೆಯ ಪಕ್ಷ ಈಗಲಾದರೂ ಈ ಜಡತ್ವದಿಂದ ಹೊರಬಂದು ಚೈತನ್ಯಶೀಲರಾಗಿ ಅಮ್ಮನನ್ನು ಹೊಂದುವ ಮಾರ್ಗವನ್ನು ತಿಳಿಯಬೇಕಾದರೆ ಆ ಚೈತನ್ಯ ಸ್ವರೂಪಿಣಿಯನ್ನೇ ಆಶ್ರಯಿಸಬೇಕು. ಹಾಗೆ ಅಮ್ಮನನ್ನು ಆಶ್ರಯಿಸಿದರೆ ಅಮ್ಮ ನಮ್ಮಲ್ಲಿರಬಹುದಾದಂತಹ ಜಡತ್ವವನ್ನು ಹೋಗಲಾಡಿಸಲೋ ಸಲುವಾಗಿ ಚೈತನ್ಯದ ಪ್ರವಾಹವಾಗಿ ಹರಿದು ಬಂದು ಮಂದಮತಿತ್ವವನ್ನು, ಜಡತ್ವವನ್ನು ಹೋಗಲಾಡಿಸ್ತಾಳೆ. ಯಾಕೆ ಅಂದರೆ ಅವಳ ಹೆಸರೇ ಲಲಿತಾ. ಲಲಿತಾ ಅಂದ್ರೇನೆ ಅತ್ಯಂತ ಸುಕುಮಾರಿ ಅಂತ ಅರ್ಥ. ಪ್ರತಿಯೊಬ್ಬರಲ್ಲಿರಬಹುದಾದಂತಹ ಸ್ಪಂದನಾಶಕ್ತಿ ಅವಳೇ, ಅವಳೇ ಚೈತನ್ಯ ಸ್ವರೂಪಳು ಅಂತ. ಆದರೆ ಈ ಲಲಿತೆಯನ್ನ ಎದುರಾಗಿದ್ದ ಒಬ್ಬ ರಾಕ್ಷಸ, ಅವನ ಹೆಸರು ಭಂಡಾಸುರ ಅಂತ.
ಭಂಡಾಸುರ ಅಂದ್ರೇನೆ ಜಡತ್ವ ಅಂತ, ಮಂದಮತಿತ್ವ.
ಮಂದಮತಿತ್ವ.
ಈ ಜಡತ್ವ ಅನ್ನುವಂಥ ಭಂಡನನ್ನ ನಾಶ ಮಾಡಿದವಳು ಚೈತನ್ಯ ಸ್ವರೂಪಿಣಿಯಾದ ಶ್ರೀಲಲಿತೆ.
ಅವಳು
ಹಾಗಾಗಿ ಜಡಾನಾಂ ಚೈತನ್ಯ ಸ್ತಬಕ ಮಕರಂದ ಶ್ರುತಿಝರಿ.
ಹಾಗಾಗಿ ಈ
ಇಲ್ಲಿ ಗುರುಗಳು ಅಮ್ಮನನ್ನ ಪ್ರಾರ್ಥನೆಯನ್ನು ಮಾಡುತ್ತಾ, ನೀನು ಜಡತ್ವವನ್ನು ಹೋಗಲಾಡಿಸುವ ಚೈತನ್ಯ ಮಕರಂದದ ಪ್ರವಾಹದಂತೆ ಇದ್ದೀಯಮ್ಮ ಅಂತ ಹೇಳ್ತಾ ಇದ್ದಾರೆ.
ಇದ್ದಾರೆ.
ಮಕರಂದ ಶ್ರುತಿಝರಿ.
ಝರಿ
ಚೈತನ್ಯದ ಲಕ್ಷಣವೇ ನಿರಂತರವಾದ ಚಲನಶೀಲವಾಗಿರುವಂಥದ್ದು. ಅದು ಎಂತಹ ಚಲನೆ ಅಂತಂದ್ರೆ ಮಕರಂದದ ಪ್ರವಾಹ ಅಂತ.
ಅಂದ್ರೆ ಅಂತ
ಈ ಪ್ರವಾಹ ಅಂತಂದ್ರೆ ಯಾವುದೇ ಕಲ್ಮಶವನ್ನ ಉಳಿಸಿಕೊಳ್ಳದೆ ಕೊಚ್ಚಿಕೊಂಡು ಹೋಗಿಬಿಡುತ್ತೆ, ಶುದ್ಧವಾಗಿಸುತ್ತೆ ಅಂತ.
ಅಂದ್ರೆ ಹೋಗ್ಬಿಡುತ್ತೆ, ಅಂತ.
ಅದರಲ್ಲೂ ಇಲ್ಲಿ ಹೇಳುತ್ತಿರುವಂತಹ ಮಕರಂದದ ಪ್ರವಾಹ ಅಂದ್ರೆ ಅಮೃತದಂತಹ ಪ್ರವಾಹ ಅಂತ, ಜ್ಞಾನಾಮೃತ ಪ್ರವಾಹ.
ಪ್ರವಾಹ
ಇದರಿಂದ ನಮಗೆ ಜಡತ್ವವು ಈ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತೆ.
ತ್ವವು ಹೋಗುತ್ತೆ.
ಜೊತೆಗೆ ಅಮೃತದಂತಹ ಸಿಹಿ ಮಕರಂದ ನಮಗೆ ಪ್ರಾಪ್ತಿಯಾಗುತ್ತೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ.
ಜೊತೆಗೆ ಸಿಹಿ ನಮಗೆ ಪ್ರಾಪ್ತಿಯಾಗುತ್ತೆ ಹೇಳ್ತಾ ಇದ್ದಾರೆ.
ಇನ್ನು ಮೂರನೇ ಸಾಲಿನಲ್ಲಿ ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ.
ಅಲ್ಲಿ
ಜಗನ್ಮಾತೆಯನ್ನ ಯಾರೆಲ್ಲ ಆಶ್ರಯಿಸುತ್ತಾರೋ ಅವರಿಗೆ ದರಿದ್ರ ಅನ್ನುವಂಥದ್ದೇ ಇರೋದಿಲ್ಲ.
ಓ
ಯಾಕೆ ಅಂತಂದ್ರೆ ಅವಳು ಚಿಂತಾಮಣಿ ಗುಣನಿಕಾ, ಚಿಂತಾಮಣಿಯ ರಾಶಿಯಂತಿದ್ದಾಳೆ, ಚಿಂತಾಮಣಿಯ ಮಾಲೆಯೇ ಆಗಿದ್ದಾಳೆ ಅಂತ. ಆತ್ಮೀಯರೇ, ಇಲ್ಲಿ ನಾವು ದರಿದ್ರ ಅಂದ್ರೆ ಏನು ಅನ್ನುವುದನ್ನು ಮೊದಲು ತಿಳಿಯಬೇಕು.
ತಿಳಿಯಬೇಕು.
ಯಾರಿಗೆ ಯಾವ ವಿಷಯದಲ್ಲಿ ಕೊರತೆ ಇದೆಯೋ ಅವರಿಗೆ ಅದು ದಾರಿದ್ರ್ಯ ಅಂತ ಅರ್ಥ.
ಇದೆಯೋ ಅಂತ ಅರ್ಥ.
ಉದಾಹರಣೆಗೆ, ವಿದ್ಯಾರ್ಥಿಯೊಬ್ಬನಿಗೆ ವಿದ್ಯೆ ಇಲ್ಲ ಅಂದ್ರೆ ಆ ವಿದ್ಯಾರ್ಥಿಗೆ ವಿದ್ಯೆ ಅನ್ನುವಂಥ ದಾರಿದ್ರ್ಯ ಇದೆ.
ಉದಾಹರಣೆಗೆ ವಿದ್ಯಾರ್ಥಿಗೆ ಇದೆ,
ಆರೋಗ್ಯ ಇಲ್ಲದವನಿಗೆ ಆರೋಗ್ಯದ ದಾರಿದ್ರ್ಯವಿದೆ.
ಅವನಿಗೆ ಇದೆ,
ಸಂಪತ್ತಿಲ್ಲದವನಿಗೆ ಸಂಪತ್ತಿನ ದಾರಿದ್ರ್ಯವಿದೆ.
ಇದೆ,
ಹಾಗೆ ಉತ್ತಮರಾದ ಸ್ನೇಹಿತರಿಲ್ಲ ಅಂದರೆ ಅವರಿಗೆ ಉತ್ತಮವಾದ ಸ್ನೇಹದ ದಾರಿದ್ರ್ಯವಿದೆ. ಹೀಗೆ ಅಂತೆಲ್ಲ ಅರ್ಥ ಮಾಡಿಕೊಳ್ಳಬೇಕು.
ಕೊಳ್ಳಬೇಕು.
ಅಂತೂ ಯಾರಿಗೆ ಯಾವ ವಿಷಯದಲ್ಲಿ ಕೊರತೆ ಇದೆಯೋ, ಯಾವುದು ಇಲ್ಲ ಅಂತ ಹೇಳ್ತಾರೋ ಅದು ಅವರಿಗೆ ದಾರಿದ್ರ್ಯ ಅಂತ.
ಅಂತೂ
ಈ ಎಲ್ಲ ರೀತಿಯ ದಾರಿದ್ರ್ಯಗಳನ್ನು ಆಮೂಲಾಗ್ರವಾಗಿ ನಿವಾರಣೆ ಮಾಡುವಂಥ ಚಿಂತಾಮಣಿಯ ಮಾಲೆಯಂತೆ ಇದ್ದಾಳೆ ಜಗನ್ಮಾತೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಇದ್ದಾರೆ.
ಇನ್ನು ಕೊನೆಯದಾಗಿ ಹೇಳ್ತಾರೆ, ಜನ್ಮ ಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ.
ತಾರೆ ಈ
ಯಾರಿಗೆಲ್ಲ ಈ ಸಂಸಾರ ಸಾಗರವು ಅತ್ಯಂತ ಭಯಂಕರ, ದುಸ್ಸರ, ಬಂಧನ ಅಂತ ಭಾವಿಸಿ ಈ ಜನ್ಮ ಮರಣಗಳ ಪರಂಪರೆ ಸಾಕಪ್ಪ, ಇನ್ನು ಮೋಕ್ಷವನ್ನ ಹೊಂದಿ ಅಮ್ಮನ ಪಾದ ಕಮಲವನ್ನು ಸೇರೋಣ ಅಂತ ಬಯಸ್ತಾರೋ ಅವರಿಗೆ ಅಮ್ಮ ಹೇಗೆ ರಕ್ಷಣೆ ಮಾಡುತ್ತಾಳೆ ಅಂತಂದ್ರೆ, ದಂಷ್ಟ್ರ ಮುರರಿಪು ವರಾಹಸ್ಯ ಭವತಿ.
ಹೊಂದಿ ತಾರೋ ಅಂದ್ರೆ ಈ.
ಇಲ್ಲಿ ಮುರರಿಪು ಅಂದ್ರೇನೆ ಮುರಾರಿಯಾದ ಶ್ರೀಕೃಷ್ಣ ಅಂತ. ಕೃಷ್ಣ ಅಂದರೆ ಈಗಾಗಲೇ ಹೇಳಿದಂತೆ ಶಂಕರ ಭಗವತ್ಪಾದರಿಗೆ ಮಹಾಪ್ರಿಯವಾದ ದೈವ. ಹೀಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕೃಷ್ಣನ ಸ್ಮರಣೆಯನ್ನು ಮಾಡ್ತಲೇ ಹೋಗ್ತಾರೆ. ಅಂತಹ ಕೃಷ್ಣನೇ ವರಾಹಸ್ವಾಮಿಯಾದ. ಆ ವರಾಹಸ್ವಾಮಿಯು ಹೇಗೆ ನೀರಿನಲ್ಲಿ ಮುಳುಗಿ ಹೋಗಿದ್ದ, ಯಾರ ಕಣ್ಣಿಗೂ ಕಾಣದೆ ಅತ್ಯಂತ ಗುಪ್ತವಾಗಿ ರಹಸ್ಯವಾಗಿ ಬಚ್ಚಿಟ್ಟಿದನಲ್ಲ ಈ ವಿಶ್ವವನ್ನ ಆ ರಾಕ್ಷಸ, ಅಂತಹ ವಿಶ್ವವನ್ನ ತಾನು ತನ್ನ ಕೋರೆ ದಾಡೆಯ ಮೇಲೆ ಇಟ್ಟುಕೊಂಡು ಹೊರಗಡೆ ಬಂದು ಆ ಭೂಮಿಯನ್ನ ಅದರ ಕಕ್ಷೆಯಲ್ಲಿ ಹೇಗೆ ಇರಿಸಿ ಅದನ್ನು ಉದ್ಧರಿಸಿದ್ದನೋ ಹಾಗೆ ಜಗನ್ಮಾತೆಯನ್ನ ಯಾರು ಸಂಪೂರ್ಣವಾಗಿ ಶರಣಾಗತರಾಗಿ ಆಶ್ರಯಿಸುತ್ತಾರೋ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಅಂತ ಹೇಳಿ ಅಮ್ಮನನ್ನ ಕೇಳಿಕೊಳ್ಳಬೇಕು ಅಂತ. ಹಾಗೇನಾದರೂ ಆದರೆ ಅಂತಹವರಿಗೆ ಜಗನ್ಮಾತೆ ಆ ಸಂಸಾರ ಸಾಗರದ ಭವಬಂಧನದಿಂದ ಉದ್ಧರಿಸಲು ತಾನೇ ಆ ವರಾಹ ಸ್ವರೂಪಳಾಗಿ ಅದರ ಕೋರೆ ದಾಡೆಯಾಗಿ ಉದ್ಧರಿಸಿ ಮೋಕ್ಷ ಸಾಮ್ರಾಜ್ಯವನ್ನು ಕೊಡುತ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಈ ಶ್ಲೋಕಗಳಲ್ಲಿ ಗಮನಿಸಬೇಕಾದ ಕೆಲವು ಅಂಶಗಳಿದ್ದಾವೆ. ಆ ಜಗನ್ಮಾತೆಯನ್ನ ನಾವು ಆಶ್ರಯಿಸುವುದರಿಂದ ಮೊದಲನೆಯದಾಗಿ ಅವಿದ್ಯೆ ದೂರವಾಗುತ್ತೆ, ಎರಡನೆಯದಾಗಿ ಜಡತ್ವ ಹೋಗುತ್ತೆ, ಮೂರನೆಯದಾಗಿ ದಾರಿದ್ರ್ಯ ನಿವಾರಣೆಯಾಗತ್ತೆ, ಇನ್ನು ನಾಲ್ಕನೆಯದಾಗಿ ಜನ್ಮ ಮರಣಗಳ ಸಂಸಾರ ಪ್ರವಾಹದಿಂದ ನಮ್ಮನ್ನ ಪಾರು ಮಾಡಿ ಮೋಕ್ಷವನ್ನು ಕೊಡುತ್ತಾಳೆ ಅಂತ. ನಮಗೆ ಚತುರ್ವಿಧ ಫಲ ಪುರುಷಾರ್ಥಗಳು ಗೊತ್ತಿದೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಇದರಲ್ಲಿ ಮೊದಲನೆಯದ್ದಾದಂಥ ಧರ್ಮ ಪುರುಷಾರ್ಥ ಕೊಡುವಂಥದ್ದು ಮೊದಲ ಎರಡು ಸಾಲುಗಳು, ಅವಿದ್ಯಾನಾಮಂತಸ್ತಿಮಿರಮಿಹಿರ ದ್ವೀಪನಗರೀ ಹಾಗೂ ಜಡಾನಾಂ ಚೈತನ್ಯಸ್ತಬಕ ಮಕರಂದ ಶ್ರುತಿಝರೀ ಅನ್ನುವ ಈ ಮೊದಲ ಎರಡು ಪಾದಗಳಲ್ಲಿ ಜಗನ್ಮಾತೆಯನ್ನು ಆಶ್ರಯಿಸಿದವರಿಗೆ ಅವಿದ್ಯೆಯನ್ನು ದೂರ ಮಾಡಿ ಅವರಲ್ಲಿರುವ ಜಡತ್ವವನ್ನು ಇಲ್ಲದಂತೆ ಮಾಡುವಂಥ ಧರ್ಮ ಪುರುಷಾರ್ಥವನ್ನು ಕೊಡುತ್ತಾಳೆ ಅಂತ. ಎರಡನೆಯದಾಗಿ ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ, ದಾರಿದ್ರ್ಯವನ್ನ ದೂರ ಮಾಡುತ್ತಾಳೆ ಅಂದ್ರೆ ಅರ್ಥ ಅರ್ಥಕಾಮಗಳನ್ನ ಕೊಟ್ಟು ಅನುಗ್ರಹಿಸುತ್ತಾಳೆ. ಪುರುಷಾರ್ಥಗಳಲ್ಲಿ ಮಧ್ಯದ ಅರ್ಥಕಾಮಗಳು ಒಂದೇ ಪುರುಷಾರ್ಥ ಅಂತ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಮೂರನೆಯದ್ದು ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪು ವರಾಹಸ್ಯ ಭವತಿ ಅನ್ನುವಾಗ ಸಂಸಾರ ಸಾಗರದಿಂದ ನಮ್ಮನ್ನು ಉದ್ಧರಿಸಿ ಮೋಕ್ಷ ಅನ್ನುವಂಥ ಪುರುಷಾರ್ಥವನ್ನು ಕೊಡುವಂಥವಳಾಗಿದ್ದಾಳೆ.
ಹೀಗಾಗಿ ಆತ್ಮೀಯರೇ, ಈ ಶ್ಲೋಕದ ಮಹತ್ವವು ಅಗಾಧವಾಗಿದೆ. ಈ ಒಂದು ಶ್ಲೋಕವನ್ನು ನಾವು ಸರಿಯಾಗಿ ಕಂಠಪಾಠ ಮಾಡಿ ನಿತ್ಯವೂ ಆ ಜಗನ್ಮಾತೆಯ ಮುಂದೆ ಪಾರಾಯಣ ಮಾಡಿ ಸ್ತೋತ್ರ ಮಾಡಿದರೆ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ, ನಮ್ಮ ನಮ್ಮ ಮನಸ್ಸಿನ ಸ್ಥಾಯಿಯ ಕೋರಿಕೆಯಂತೆ ನಮಗೆ ಬೇಕಾದಂಥ ಅನುಗ್ರಹವನ್ನು ಅಮ್ಮ ಮಾಡ್ತಾಳೆ ಅಂತ. ಹೀಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕನ್ನೂ ಕೊಡಬಹುದಾದಂಥ ವಿಶೇಷವಾದ ಪುರುಷಾರ್ಥಗಳನ್ನು ಒಂದು ಶ್ಲೋಕದಲ್ಲಿ ನಮಗೆ ಕೊಟ್ಟಿರುವಂಥ ಮನೀಷಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು. ಆತ್ಮೀಯರೇ, ಈ ಶ್ಲೋಕದಲ್ಲಿ ಲಲಿತಾ ಸಹಸ್ರನಾಮದ ಕೆಲವು ನಾಮಗಳನ್ನು ನಾವು ಕಾಣಬಹುದು. ಜನ್ಮಜಲದವು ನಿಮಗ್ನಾನಾಂ ದಂಷ್ಟ್ರಾ ಮುರರಿಪು ವರಾಹಸ್ಯ ಭವತಿ ಅನ್ನುವುದಕ್ಕೆ
ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತ
ಭವರೋಗಘ್ನಿ ಅನ್ನುವ ಇನ್ನೊಂದು ನಾಮ. ಹಾಗೆಯೇ ಮಿಹಿರ ದ್ವೀಪನಗರಿ ಅನ್ನುವುದಕ್ಕೆ ಲಲಿತಾ ಸಹಸ್ರನಾಮದಲ್ಲಿ ಪರಂಜ್ಯೋತಿ, ಉದ್ಯದ್ಭಾನು ಸಹಸ್ರಾಭ ಅನ್ನುವ ನಾಮಗಳನ್ನು ಹೋಲಿಸಬಹುದು. ಹಾಗೆಯೇ ದರಿದ್ರಾಣಾಂ ಚಿಂತಾಮಣಿ ಗುಣನಿಕ ಅನ್ನುವ ನಾಮಕ್ಕೆ ದೌರ್ಭಾಗ್ಯತೂಲವಾತೂಲ, ಸರ್ವಾರ್ಥದಾತ್ರಿ, ಸಾಮ್ರಾಜ್ಯದಾಯಿನಿ, ಹೀಗೆ ನಾನಾ ನಾಮಗಳನ್ನು ನಾವು ಲಲಿತಾ ಸಹಸ್ರನಾಮಕ್ಕೆ ಹೋಲಿಸಬಹುದಾಗಿದೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.